ನಮಸ್ಕಾರ ಗೆಳೆಯರೇ, ಇವತ್ತಿನ ನಮ್ಮ ಈ ವಿಡಿಯೋವು ನೇರವಾಗಿ ಹೃದಯಕ್ಕೆ ತಟ್ಟುವಂತಹದಾಗಿದೆ. ಯಾಕಂದ್ರೆ ಈ ಅಮೆರಿಕಾದ ಒಂದು ನಿರ್ಧಾರ ಇಡೀ ದಕ್ಷಿಣ ಏಷ್ಯಾದ ವಾತಾವರಣವನ್ನೇ ಬದಲಾಯಿಸಿಬಿಟ್ಟಿದೆ. ವಿಷಯ ಏನಂದ್ರೆ, ಅಮೆರಿಕವು ಪಾಕಿಸ್ತಾನಕ್ಕೆ ತನ್ನ ಅತ್ಯಾಧುನಿಕ air to air missile A I M one two zero ಅನ್ನ ಕೊಡುವುದಕ್ಕಾಗಿ ಸಿದ್ಧವಾಗಿದೆ. ಹಾಗೂ ಕೇವಲ ಇಪ್ಪತ್ನಾಲ್ಕು ಗಂಟೆಗಳೊಳಗೆ ರಷ್ಯಾ ಇದಕ್ಕೆ ಪ್ರತಿಯಾಗಿ ಭಾರತಕ್ಕೆ R thirty seven hypersonic ಮಿಸೈಲ್ನ ಆಫರ್ ಅನ್ನ ಕೊಟ್ಟಿದೆ. ಹೌದು, ಈಗಷ್ಟೇ ಈ ಸುದ್ದಿ ಹೊರಬಿದ್ದಿದ್ದು ಖಚಿತವಾಗಿರುವಂತಹದಾಗಿದೆ. ಗೆಳೆಯರೆ, ಈ ಅಮೆರಿಕಾದ ದ್ವಂದ್ವ ನೀತಿಯ ವಿರುದ್ಧ ರಷ್ಯಾ ಭಾರತದ ಬೆಂಬಲಕ್ಕೆ ನಿಂತಿದೆ ಮತ್ತು ಭಾರತಕ್ಕೆ ಯಾವುದೇ ತೊಂದರೆ ಆಗುವುದಕ್ಕಾಗಿ ಬಿಡುವುದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಹಾಗಾದ್ರೆ ಅಮೆರಿಕಾದ ಮಿಸೈಲ್ಗೆ ಪ್ರತಿಯಾಗಿ ರಷ್ಯಾ ಭಾರತಕ್ಕೆ ಕೊಡುತ್ತಿರುವ ಆರ್ ತರ್ಟಿ ಸೆವೆನ್ ಮಿಸೈಲ್ನ ವಿಶೇಷತೆ ಏನು? ಹಾಗೂ ಈ ಅಮೆರಿಕ ಭಾರತವನ್ನು ಬರೀ ಮಾತಿಗೆ ಮಾತ್ರ ತನ್ನ ಕಾರ್ಯತಂತ್ರದ ಪಾಲುದಾರ ಅಂತ ಹೇಳುತ್ತದೆ? ಸೊ ಗೆಳೆಯರೇ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ಬೆಳವಣಿಗೆಯ ಸಂಪೂರ್ಣ ವಿಶ್ಲೇಷಣೆಯನ್ನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೂ ಭಾರತ ಮತ್ತು ರಷ್ಯಾದ ಈ ಸ್ನೇಹಕ್ಕೆ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಭಾರತ ಜೈ ರಷ್ಯಾ ಅಂತ ಬರೆಯಿರಿ. ಸೊ ಗೆಳೆಯರೇ, ವಾಷಿಂಗ್ಟನ್ನಿಂದ ಹಿಡಿದು ಇಸ್ಲಾಮಾಬಾದ್ವರೆಗೆ ಈಗ ಒಂದು ಹೊಸ ಅಲೆ ಎದ್ದಿದ್ದು, ಈ ಅಮೆರಿಕವು ಪಾಕಿಸ್ತಾನಕ್ಕೆ ತನ್ನ ಅತ್ಯಂತ ಅಪಾಯಕಾರಿ ಮಿಸೈಲ್ ಆದ A I M one two ಜೀರೋನ ಕೊಡುವ ದಾರಿಯನ್ನ ಸ್ಪಷ್ಟಪಡಿಸಿದೆ. ಇದು ಎಂಥ ಒಂದು ಮಿಸೈಲ್ ಆಗಿದೆ ಅಂದ್ರೆ, ನೂರ ಅರವತ್ತು ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರದಿಂದ ಗಾಳಿಯಲ್ಲಿರುವ ಗುರಿಯನ್ನ ನಾಶಪಡಿಸುತ್ತದೆ. ಹಾಗೂ ಈ ಮಿಸೈಲ್ ಅನ್ನ ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ಜೆಟ್ಗಳಿಗೆ ಅಳವಡಿಸಲಾಗ್ತದೆ. ಗೆಳೆಯರೆ, ಇತ್ತೀಚೆಗೆ ಆಪರೇಷನ್ ಸಿಂಧೂರ್ನ ಸಮಯದಲ್ಲಿ ಭಾರತ ಪಾಕಿಸ್ತಾನದ ಅನೇಕ ಏರ್ ಬೇಸ್ಗಳನ್ನ ಗುರಿಯಾಗಿಸಿಕೊಂಡಾಗ ಅವರ ಈ A I M one two ಜೀರೋರ ಹಳೆ ವರ್ಷನು ನಿಷ್ಪ್ರಯೋಜಕವಾಗಿತ್ತು. ಆದ್ರೆ ಈಗ ಅಮೆರಿಕವು ಪಾಕಿಸ್ತಾನಕ್ಕೆ A I M one two ಜೀರೋರ ಹೊಸ ವರ್ಷನ್ ಅನ್ನ ಕೊಡುವುದಾಗಿ ನಿರ್ಧರಿಸಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಏನಂದ್ರೆ, ಈ ಅಮೆರಿಕ ಯಾಕೆ ಇದನ್ನ ಮಾಡ್ತಾ ಇದೆ? ಪಾಕಿಸ್ತಾನವನ್ನ ಮತ್ತೆ ತನ್ನ ಕಡೆಗೆ ಸೆಳೆಯುವುದಕ್ಕಾಗಿ ಅಮೆರಿಕ ಪ್ರಯತ್ನಿಸುತ್ತಿದೆ ಅಥವಾ ಇದು ಭಾರತ ಮತ್ತು ರಷ್ಯಾದ ಪಾಲುದಾರಿಕೆಯನ್ನು ಮುರಿಯುವ ಒಂದು ಹೊಸ ಷಡ್ಯಂತ್ರವೇ? ಗೆಳೆಯರೆ, ಇದನ್ನ ನೆನಪಿಡಿ, ಈ ಪಾಕಿಸ್ತಾನವು ಈಗಾಗಲೇ ಚೀನಾದ ಪಿ ಎಲ್ ಫಿಫ್ಟೀನ್ ಅಂತ ಮಿಸೈಲ್ಗಳನ್ನ ಬಳಸಿದೆ ಮತ್ತು ಈಗ A I M one two ಜೀರೋರ advanced version ಅದರ ಕೈಗೆ ಸಿಕ್ಕರೆ ಭಾರತವು ಎರಡೂ ಕಡೆಯಿಂದ ಅಪಾಯವನ್ನ ಎದುರಿಸಬೇಕಾಗ್ತದೆ. ಆದ್ರೆ ಇಲ್ಲಿ ನಮ್ಮ ಭಾರತ ಸುಮ್ಮನೆ ಕೂತಿಲ್ಲ. ಯಾಕಂದ್ರೆ ಸರಿಯಾದ ಸಮಯಕ್ಕೆ ನಮ್ಮ ಆಪ್ತ ಮಿತ್ರ ರಷ್ಯಾ ಭಾರತಕ್ಕೆ ಪ್ರತ್ಯುತ್ತರ ನೀಡುವ ಮಿಸೈಲ್ನ ಆಫರ್ ಅನ್ನ ಕೊಟ್ಟಿದೆ. ಸೊ ಮೊದಲಿಗೆ ಈ A I M one two zero ಅಂದ್ರೆ ಏನು ಮತ್ತು ರಷ್ಯಾದ ಆರ್ ಥರ್ಟಿ ಸೆವೆನ್ ಅದಕ್ಕಿಂತ ಹೇಗೆ ಭಿನ್ನವಾಗಿದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೆ, ಸಾಮಾನ್ಯವಾಗಿ ಮಿಸೈಲ್ಗಳನ್ನ ಗಾಳಿಯಿಂದ ಗಾಳಿಗೆ ದಾಳಿ ಮಾಡಲು ವಿನ್ಯಾಸಗೊಳಿಸಲಾಗ್ತದೆ. ಆದ್ರೆ ಅವುಗಳ ಶಕ್ತಿ, ತಂತ್ರಜ್ಞಾನ ಮತ್ತು ಕಾರ್ಯತಂತ್ರ ಬಹಳ ಮುಖ್ಯವಾಗ್ತಾವೆ. ಹಾಗೇನೇ ಅಮೆರಿಕಾದ A I M one two zero ಮಿಸೈಲ್ನ ವಿಶೇಷತೆ ಬಗ್ಗೆ ಮಾತಾಡುವುದಾದ್ರೆ, ಸೊ ನೋಡಿ ಗೆಳೆಯರೆ, A I M one two zero ಅಂದ್ರೆ advanced medium range air to air missile. ಇದನ್ನು ಅಮೆರಿಕದ ಕಂಪನಿ ರೇಥಿಯನ್ ಟೆಕ್ನಾಲಜೀಸ್ ತಯಾರಿಸಿದೆ. ಹಾಗೂ ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಅಮೆರಿಕದ ವಾಯುಪಡೆ ಮತ್ತು ನ್ಯಾಟೋ ದೇಶಗಳ ಫೈಟರ್ ಜೆಟ್ಗಳಲ್ಲಿ ಬಳಕೆಯಲ್ಲಿದೆ. ಇದರ ವ್ಯಾಪ್ತಿ ನೂರ ಅರವತ್ತು ಕಿಲೋಮೀಟರ್ ವರೆಗೆ ಇದೆ. ವಿಶೇಷವಾಗಿ A I M one twenty D version ಅಲ್ಲಿ ಇದರ ಗೈಡೆನ್ಸ್ ಸಿಸ್ಟಮು ಆಕ್ಯುರೇಡಾರ್ ಹೋಮಿಂಗ್ ಅನ್ನು ಹೊಂದಿದ್ದು ತೂಕ ಸುಮಾರು ನೂರ ಅರವತ್ತು ಕಿಲೋಗ್ರಾಂ ಹಾಗೂ ಇದು F fifteen, F sixteen, F eighteen, F twenty two, Eurofighter Typhoon, Gripen ಮತ್ತು ಎಫ್ ತರ್ಟಿ ಫೈವ್ ನಂತಹ ಜೆಟ್ಗಳಲ್ಲಿ ಬಳಕೆ ಆಗ್ತದೆ. ಹಾಗೇನೆ ರಷ್ಯಾದ ಆರ್ ತರ್ಟಿ ಸೆವೆನ್ ಮಿಸೈಲ್ನ ಬಗ್ಗೆ ಹೇಳುವುದಾದ್ರೆ, ರಷ್ಯಾದ ಆರ್ ತರ್ಟಿ ಸೆವೆನ್ ಅನ್ನ real hunter of the sky ಅಂದ್ರೆ ಆಕಾಶದ ನಿಜವಾದ ಬೇಟೆಗಾರ ಅಂತ ಕರೆಯಲಾಗ್ತದೆ. ಇದನ್ನ ರಷ್ಯಾದಲ್ಲಿ ಕೆ ತರ್ಟಿ ಸೆವೆನ್ ಅಥವಾ ಎಕ್ಸ್ಪೋರ್ಟ್ ಹೆಸರಿನಲ್ಲಿ R V V B D ಅಂತ ಕರೆಯಲಾಗ್ತದೆ. ಇದು ವಿಶ್ವದ ಅತಿ ಹೆಚ್ಚು ದೂರದ ಏರ್ ಟು ಏರ್ ಮಿಸೈಲ್ ಆಗಿದ್ದು, ಇದನ್ನು ಸೋವಿಯತ್ ಒಕ್ಕೂಟದ ಸಮಯದಲ್ಲಿ ಅಭಿವೃದ್ಧಿಪಡಿಸಲಾಗಿತ್ತು ಮತ್ತು ಇದರ modern version R thirty seven M ಅನ್ನ ರಷ್ಯಾದ ಸು ತರ್ಟಿ ಫೈವ್, ಸು ಥರ್ಟಿ ಮತ್ತು ಮಿಗ್ ತರ್ಟಿ ಒನ್ ನಂತಹ ಜೆಟ್ಗಳಿಗೆ ಅಳವಡಿಸಲಾಗ್ತದೆ. ಇದರ ವ್ಯಾಪ್ತಿಯ ಬಗ್ಗೆ ಹೇಳುವುದಾದ್ರೆ ಎರಡ್ನೂರರಿಂದ ಮೂರ್ನೂರು ಕಿಲೋಮೀಟರ್ ವರೆಗೆ ಇದೆ. ಗೈಡೆನ್ಸ್ ಸಿಸ್ಟಮ್ ಬಗ್ಗೆ ಹೇಳುವುದಾದ್ರೆ ಸೆಮಿ ಆಕ್ಟಿವ್ ಮತ್ತು ಆಕ್ಟಿವ್ ರೇಡಾರ್ ಹೋಮಿಂಗ್ಗಳ ಸಂಯೋಜನೆಯಾಗಿದೆ. ಹಾಗೇನೆ ಇದರ ತೂಕದ ಬಗ್ಗೆ ಹೇಳುವುದಾದ್ರೆ ಇದು ಐನೂರ ಹತ್ತು ಕಿಲೋಗ್ರಾಂ ತೂಕದಾಗಿದ್ದು, ಇದು A I M one two ಜೀರೋಗಿಂತ ಸುಮಾರು ಮೂರು ಪಟ್ಟು ಹೆಚ್ಚು ಭಾರವಾಗಿದೆ. ಇದನ್ನು Su thirty M K I, Su thirty five, MiG thirty one B M ಮತ್ತು ಸು ಫಿಫ್ಟಿ ಸೆವೆನ್ ಅಂತ ಜೆಟ್ಗಳಿಂದ ಉಡಾಯಿಸಬಹುದು. ಆರ್ ತರ್ಟಿ ಸೆವೆನ್ ಅನ್ನು ವಿಶೇಷವಾಗಿ ಅಬ್ಯಾಕಸ್ ಮತ್ತು ಕಾರ್ಯತಂತ್ರದ ಬಾಂಬುಗಳಂತಹ ದೊಡ್ಡ ಗುರಿಗಳನ್ನ ಒಡೆದುರುಳಿಸುವುದಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಅಂದ್ರೆ ಇದು ಕೇವಲ ಫೈಟರ್ ಜೆಟ್ಗಳನ್ನಷ್ಟೇ ಅಲ್ಲದೆ ಶತ್ರುವಿನ ಕಮಾಂಡ್ ಸೆಂಟರ್ಗಳನ್ನ ಗಾಳಿಯಲ್ಲಿ ನಾಶಪಡಿಸುವ ಸಾಮರ್ಥ್ಯ ಹೊಂದಿದೆ. ಇದರ ವೇಗ ಮತ್ತು ಹೊಡೆಯುವ ಸಾಮರ್ಥ್ಯ ಎಷ್ಟು ಹೆಚ್ಚಿದೆ ಅಂದ್ರೆ ಶತ್ರು ಇದನ್ನ ನೋಡಿದ ನಂತರ ತಪ್ಪಿಸಿಕೊಳ್ಳುವುದಕ್ಕೆ ಯಾವುದೇ ಅವಕಾಶನೇ ಇರುವುದಿಲ್ಲ. ಹಾಗೂ ಗೆಳೆಯರೆ, ಇದರ ಅರ್ಥ ಸ್ಪಷ್ಟವಾಗಿದೆ. A I M one two zero medium range missile ಆಗಿದ್ರೆ ರಷ್ಯಾದ ಆರ್ ತರ್ಟಿ ಸೆವೆನ್ ಒಂದು ದೂರಗಾಮಿ ಬೇಟೆಗಾರ, ಅಂದ್ರೆ ಲಾಂಗ್ ರೇಂಜ್ ಹಂಟರ್. ಇದು ಹೆಚ್ಚು ವೇಗವಾಗಿ ಹಾರುವುದಲ್ಲದೆ ಮೂರ್ನೂರು ಕಿಲೋಮೀಟರ್ ದೂರದಿಂದಲೂ ಶತ್ರುವಿನ ವಿಮಾನವನ್ನ ಹೊಡೆದುರುಳಿಸಬಲ್ಲದು. ಹಾಗೂ ಇದು ಈಗ ಭಾರತೀಯ Sukhoi Su thirty M K I ಜೆಟ್ಗಳಿಗೆ ಅಳವಡಿಸಬಹುದಾಗಿದೆ. ಹಾಗೇನೀಗ ರಷ್ಯಾ ಭಾರತಕ್ಕೆ ನೀಡಿದ ಮಹತ್ವದ ಆಫರ್ ಬಗ್ಗೆ ಮಾತಾಡುವುದಾದ್ರೆ, ಭಾರತೀಯ ರಕ್ಷಣಾ ಸಚಿವಾಲಯ ಮತ್ತು ರಷ್ಯಾದ ರಕ್ಷಣಾ ಅಧಿಕಾರಿಗಳ ನಡುವೆ ಈ ವಾರ ಒಂದು ಪ್ರಮುಖ ಸಭೆ ನಿಗದಿಯಾಗಿತ್ತು. ಹಾಗೂ ಇದರಲ್ಲಿ ಮಿಸೈಲ್ಗಳ ಖರೀದಿ ಬಗ್ಗೆ ಚರ್ಚಿಸಲಾಗಿತ್ತು. ರಷ್ಯಾದ ಶಸ್ತ್ರಾಸ್ತ್ರ ತಯಾರಕರು ಆರ್ ತರ್ಟಿ ಸೆವೆನ್ ಎಂ ವಿಶ್ವದ ಅತಿ ಹೆಚ್ಚು ದೂರದ ಏರ್ ಟು ಏರ್ ಮಿಸೈಲ್ ಅಂತ ಹೇಳಿಕೊಂಡಿದ್ದಾರೆ. ಇದನ್ನು ವಿಶೇಷವಾಗಿ ಅಮೆರಿಕಾದ A I M one two zero ಮತ್ತು ಚೀನಾದ ಪಿ ಎಲ್ ಫಿಫ್ಟೀನ್ ಅಂತ ಮಿಸೈಲ್ಗಳನ್ನ ಎದುರಿಸುವುದಕ್ಕಾಗಿ ತಯಾರಿಸಲಾಗಿದೆ. ಮೂಲಗಳು ತಿಳಿಸುವಂತೆ ರಷ್ಯಾ ಭಾರತಕ್ಕೆ ಈ ಮಿಸೈಲ್ನ ಹೈಪರ್ಸೋನಿಕ್ ವರ್ಷನ್ ಅನ್ನ ಪರೀಕ್ಷಿಸುವ ಆಫರ್ ಅನ್ನು ಕೂಡ ಕೊಟ್ಟಿದೆ. ಅಂದ್ರೆ ಅಮೆರಿಕಾದ ನಡೆಗೆ ಪ್ರತಿಯಾಗಿ ರಷ್ಯಾ ನೇರವಾಗಿ ಒಂದು ಗೇಮ್ ಚೇಂಜರ್ ಹೆಜ್ಜೆ ಇಟ್ಟಿದೆ. ಹಾಗಾದ್ರೆ ಈ A I M one two ಜೀರೋಗೆ R thirty seven ಪ್ರತ್ಯುತ್ತರವೇ? So ನೋಡಿ ಗೆಳೆಯರೆ, ತಾಂತ್ರಿಕವಾಗಿ ಆರ್ ತರ್ಟಿ ಸೆವೆನ್ ಒಂದು ಬಿಯಾಂಡ್ ವಿಜುವಲ್ ರೇಂಜ್ ಆಗಿದೆ. ಆದ್ರೆ A I M one two zero ಕೇವಲ ಮೀಡಿಯಂ ರೇಂಜ್ಗೆ ಸೀಮಿತವಾಗಿದೆ. ಹಾಗೂ ಈ ಆರ್ ತರ್ಟಿ ಸೆವೆನ್ ಅನ್ನ ಸುಖೋಯ್ಗೆ ಅಳವಡಿಸಿದ್ರೆ ಭಾರತದ ವೈಮಾನಿಕ ಪ್ರಾಬಲ್ಯ ಇನ್ನಷ್ಟು ಹೆಚ್ಚಾಗ್ತದೆ. ಆದ್ರೆ ಗೆಳೆಯರೇ, ಇಲ್ಲಿ ಭಾರತ ಇದು ಕೇವಲ ಶಸ್ತ್ರಾಸ್ತ್ರಗಳ ವ್ಯವಹಾರವಲ್ಲ, ಬದಲಿಗೆ ಒಂದು ರಾಜತಾಂತ್ರಿಕ ಸಂಕೇತ ಅನ್ನೋದನ್ನ ಮರೆಯುವುದಿಲ್ಲ. ಅಮೆರಿಕ ಪಾಕಿಸ್ತಾನಕ್ಕೆ ಸಹಾಯ ಮಾಡುವ ಮೂಲಕ ಭಾರತದ ಮೇಲೆ ಒತ್ತಡ ಹೇರುವುದಕ್ಕಾಗಿ ಬಯಸ್ತದೆ. ಆದ್ರೆ ಗೆಳೆಯರೇ, ಇಲ್ಲಿ ಇಡೀ ಜಗತ್ತನ್ನ ಆಶ್ಚರ್ಯಗೊಳಿಸಿದ ವಿಷಯ ಏನಂದ್ರೆ, ಅಮೆರಿಕಾದ ಒಪ್ಪಂದದ ಸುದ್ದಿ ಬಂದ ನಿಖರವಾಗಿ ಇಪ್ಪತ್ನಾಲ್ಕು ಗಂಟೆಗಳ ನಂತರ ರಷ್ಯಾ ಭಾರತಕ್ಕೆ ಒಂದು ಬಹಿರಂಗವಲ್ಲದ ಸಂಕೇತವನ್ನ ರವಾನಿಸಿದೆ. ಹಾಗೂ ಅದು ಭಾರತ ನಿಮಗಾಗಿ ನ್ಯೂ ಜನರೇಷನ್ ಹೈಪರ್ಸೋನಿಕ್ ಮಿಸೈಲ್ ಸಿದ್ಧವಾಗಿದೆ ಅನ್ನೋದಾಗಿತ್ತು. ಹಾಗೂ ಗೆಳೆಯರೇ, ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನ ಸ್ಪಷ್ಟಪಡಿಸುವುದಕ್ಕಾಗಿ ಬಯಸ್ತೇನೆ. ರಷ್ಯಾ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಿಸೈಲ್ ಕಳುಹಿಸಿದೆ ಅನ್ನೋದಕ್ಕೆ ಇನ್ನು ಅಧಿಕೃತ ದೃಢೀಕರಣವಿಲ್ಲ. ಆದರೆ ಈ ಆಫರ್ ಬಂದಿರುವುದು ನಿಜ. ಹಾಗೂ ಈ ಅಂತಾರಾಷ್ಟ್ರೀಯ ಬೆಳವಣಿಗೆಯು ಒಂದು ವಿಷಯವನ್ನ ಸ್ಪಷ್ಟಪಡಿಸಿದೆ. ರಷ್ಯಾ ಭಾರತದೊಂದಿಗೆ ಗಟ್ಟಿಯಾಗಿ ನಿಂತಿದೆ ಮತ್ತು ಅಮೆರಿಕಾದ ದ್ವಂದ್ವ ನೀತಿಗೆ ಬಹಿರಂಗ ಸವಾಲು ಹಾಕ್ತಾ ಇದೆ. ಗೆಳೆಯರೆ, ರಷ್ಯಾ ಯಾವಾಗಲೂ ಭಾರತದ ಕಾರ್ಯತಂತ್ರದ ಪಾಲುದಾರ ಆಗಿದ್ದು ಈ ಮಿಸೈಲ್ ವ್ಯವಹಾರದ ಆಫರ್ ಆ ನಂಬಿಕೆಯ ಸಂಕೇತವಾಗಿದೆ. ಹಾಗೆ ನೋಡಿದ್ರೆ ಎರಡು ಮಿಸೈಲ್ಗಳು ತಮ್ಮದೇ ಆದ ರೀತಿಯಲ್ಲಿ ಉತ್ತಮವಾಗಿವೆ. ಈ ಅಮೆರಿಕದ ಮಿಸೈಲ್ ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಕಡಿಮೆ ತೂಕಕ್ಕೆ ಹೆಸರುವಾಗಿದೆ. ಆದರೆ ಆರ್ ತರ್ಟಿ ಸೆವೆನ್ ತನ್ನ ವ್ಯಾಪ್ತಿ, ವೇಗ ಮತ್ತು ವಿನಾಶಕಾರಿ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ಯಾಕಂದ್ರೆ ಆರ್ ತರ್ಟಿ ಸೆವೆನ್ ಅತ್ಯಂತ ಶಕ್ತಿಶಾಲಿ ಏರ್ ಟು ಏರ್ ಮಿಸೈಲ್ಗಳಲ್ಲಿ ಒಂದಾಗಿದೆ ಮತ್ತು ಅದರ ಮುಂದೆ A I M one two zero ಕೇವಲ ಒಂದು ಮೀಡಿಯಂ ರೇಂಜ್ನ ಅಸ್ತ್ರವಾಗಿ ಉಳಿದಿದೆ. ಸೊ ಇಲ್ಲಿ ಭಾರತಕ್ಕೆ ಇದರ ಅರ್ಥ ಏನಂದ್ರೆ, ಈಗ ಆಕಾಶವು ಭಾರತದ ನಿಯಂತ್ರಣದಲ್ಲಿದೆ. ಈ ಅಮೆರಿಕವು ಪಾಕಿಸ್ತಾನಕ್ಕೆ A I M one two zero ನೀಡಿದಾಗ ಭಾರತಕ್ಕೆ ರಷ್ಯಾದಿಂದ ಆರ್ ತರ್ಟಿ ಸೆವೆನ್ ಸಿಗುವ ಕೊಡುಗೆ ಕೇವಲ ಶಸ್ತ್ರಾಸ್ತ್ರಗಳ ಮಾರಾಟವಲ್ಲ, ಬದಲಿಗೆ ಒಂದು ಕಾರ್ಯತಂತ್ರದ ಸಂದೇಶವೂ ಕೂಡ ಹೌದು. ಸೊ ಈಗ ಈ ಸಂದೇಶ ಸ್ಪಷ್ಟವಾಗಿದ್ದು, ಭಾರತ ಒಬ್ಬಂಟಿಯಾಗಿಲ್ಲ ಮತ್ತು ಯಾವುದೇ ಸವಾಲು ಎದುರಾದರೆ ಇಪ್ಪತ್ನಾಲ್ಕು ಗಂಟೆಗಳೊಳಗೆ ಅದನ್ನು ಕೂಡ ಆಕಾಶದಿಂದಲೇ ಉತ್ತರ ಸಿಗುತ್ತದೆ. ಆರ್ ತರ್ಟಿ ಸೆವೆನ್ ರ ಉಪಸ್ಥಿತಿಯಿಂದ ಭಾರತೀಯ ವಾಯುಪಡೆಯು ಏರ್ ಟು ಏರ್ ಕದನದಲ್ಲಿ ಒಂದು ಡಿಟರೆನ್ಸ್ ಶೀಲ್ಡ್ ಅನ್ನ ಪಡೆಯುತ್ತದೆ. ಅಂದ್ರೆ ಶತ್ರು ಈಗ ಎರಡ್ನೂರದ ಐವತ್ತರಿಂದ ಮೂರ್ನೂರು ಕಿಲೋಮೀಟರ್ ದೂರದಿಂದ ಹಾರಾಟ ಮಾಡಿದ್ರು ಅವರು ಭಾರತದ ಕಣ್ಣು ಮತ್ತು ಮಿಸೈಲ್ನ ವ್ಯಾಪ್ತಿಯಲ್ಲಿ ಬರ್ತಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಅಮೆರಿಕಾದ ನೀತಿಯು ಭಾರತವನ್ನು ತಡೆಯುವ ಪ್ರಯತ್ನವಾಗಿದೆ. ಆದರೆ ಭಾರತ ಈಗ ಯಾರ ಕೈಗೊಂಬೆ ಅಲ್ಲ ಅನ್ನೋದು ಇಲ್ಲಿ ಮುಖ್ಯಾಂಶ. ಭಾರತಕ್ಕೀಗ ಯಾರ ನೆರಳಿನ ಅವಶ್ಯಕತೆ ಇಲ್ಲ, ಬದಲಿಗೆ ತನ್ನ ಸ್ವಂತ ಶಕ್ತಿಯ ಅವಶ್ಯಕತೆ ಇದೆ. ಅಮೆರಿಕ ಪಾಕಿಸ್ತಾನಕ್ಕೆ A I M one two zero ನೀಡಿದೆ, ಆದರೆ ಇಲ್ಲಿ ಭಾರತಕ್ಕೆ ಅದರಿಂದ ಭಯವಿಲ್ಲ. ಯಾಕಂದ್ರೆ ಭಾರತದ ಬಳಿ ರಷ್ಯಾದ ನಂಬಿಕೆ ಮತ್ತು ತನ್ನದೇ ಆದ ಶಕ್ತಿಶಾಲಿ ಇದೆ. ಇದು ಹೊಸ ಭಾರತ. ಭಾರತದ ಸುಖೋಯ್ ಮತ್ತು ತೇಜಸ್ ಜೆಟ್ಗಳು ಉತ್ತರ ಕೊಡುವುದಕ್ಕೆ ಇಪ್ಪತ್ನಾಲ್ಕು ಗಂಟೆಗಳನ್ನ ತೆಗೆದುಕೊಳ್ಳುವುದಿಲ್ಲ. ಸೊ ಗೆಳೆಯರೇ, ಈ ಅಮೆರಿಕ ಪಾಕಿಸ್ತಾನಕ್ಕೆ ಮಿಸೈಲ್ ಕೊಡುತ್ತಿರುವ ಬಗ್ಗೆ ಮತ್ತು ರಷ್ಯಾ ಭಾರತಕ್ಕೆ ಹೈಪರ್ಸೋನಿಕ್ ಮಿಸೈಲ್ನ ಆಫರ್ ಕೊಡುತ್ತಿರುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.